ಎಲ್ಲ ಅರ್ಥಶಾಸ್ತ್ರದ ಮುದ್ದು ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಬಡತನ ಹೆಚ್ಚಳಕ್ಕೆ ಕಾರಣಗಳು ಎಂಬ ಟಾಪಿಕ್ ಅನ್ನ ಆಯ್ದುಕೊಂಡು ಸಂಪೂರ್ಣವಾಗಿ ಚರ್ಚೆಯನ್ನ ಮಾಡಲಾಗ್ತದೆ. ಇದ್ರ ಮೇಲೆ ಎಕ್ಸಾಮ್ ಒಳಗೆ ನಿಮ್ಗೆ ಏನ್ ಮಾಡ್ಬೋದು, ಹದಿನೈದು ಅಂಕದ ಪ್ರಶ್ನೆಯಾಗಿ ಇದ್ರ ಮೇಲೆ ಪ್ರಶ್ನೆಯನ್ನ ಕೇಳಬಹುದು. ಆ ಹದಿನೈದು ಅಂಕದ ಪ್ರಶ್ನೆಯನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಈ ಟಾಪಿಕ್ ಅನ್ನ ವಿವರಣೆ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. ಹಿಂದಿನ ಅವಧಿಯಲ್ಲಿ ಬಡತನ ಅಂದ್ರೇನು, ಬಡತನದಲ್ಲಿ ಬರುವಂತಹ ವಿಧಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ವಿಧಗಳು ಮತ್ತು ಅರ್ಥವನ್ನ ಚರ್ಚೆ ಮಾಡಲಾಗಿದೆ. ಇವತ್ತು ಈ ಬಡತನ ಪ್ರಮಾಣ ಯಾವ ಕಾರಣಕ್ಕಾಗಿ ಹೆಚ್ಚಳ ಆಗಿದೆ ಎಂಬುದನ್ನ ಚರ್ಚೆ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತದೆ. ವಿಡಿಯೋನ ಪ್ರಥಮ ಬಾರಿ ನೋಡುವಂತ ವಿದ್ಯಾರ್ಥಿಗಳು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡುವುದರ ಮೂಲಕ ಚಾನೆಲ್ಗೆ ಸಪೋರ್ಟ್ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೇನೆ. ವಿಡಿಯೋ ಇಷ್ಟ ಆದ್ಮೇಲೆ ಲೈಕ್ ಮಾಡೋದನ್ನ ಮರೆಯಕ್ ಹೋಗ್ಬೇಡ್ರಿ. ನೋಡ್ರಿ, ಬಡತನ ಹೆಚ್ಚಳಕ್ಕೆ ಕಾರಣಗಳು. ಒಂದನೇದು ಮಿತಿ ಮೀರಿದ ಜನಸಂಖ್ಯೆ, ನಿರುದ್ಯೋಗ, ಶಿಕ್ಷಣದ ಕೊರತೆ, ಕೃಷಿಯ ಮೇಲೆ ಅಧಿಕ ಅವಲಂಬನೆ, ಆದಾಯದ ಅಸಮಾನ ಹಂಚಿಕೆ, ಹಣದುಬ್ಬರ, ಪ್ರಾದೇಶಿಕ ಅಸಮತೋಲನ. ಎಂಟು, ಕಡಿಮೆ ತಲಾ ಆದಾಯ, ಆರ್ಥಿಕವಾಗಿ ಹಿಂದುಳಿದಿರುವಿಕೆ, ಕನಿಷ್ಠ ಅನುಭೋಗದ ವೆಚ್ಚ, ತೃಪ್ತಿಕರವಲ್ಲದ ಅಭಿವೃದ್ಧಿ, ಹಿಂದುಳಿದ ತಂತ್ರಜ್ಞಾನ, ಬಂಡವಾಳದ ಕೊರತೆ, ಪ್ರಕೃತಿಯ ವಿಕೋಪಗಳು ಅಥವಾ ವಿಪತ್ತುಗಳು. ಹದಿನೈದು, ಸಾಮಾಜಿಕ ಕಾರಣ. ಅದರಲ್ಲಿ ಮತ್ತೆ ಸಬ್ ಪಾಯಿಂಟ್ ಬರ್ತಾವು. ಅನಕ್ಷರತೆ, ಮೌಢ್ಯತೆ, ಜಾತೀಯತೆ, ಸಾಮಾಜಿಕ ವ್ಯವಸ್ಥೆ ಅಂತೇಳಿ. ಇವು ಸಾಮಾಜಿಕ ಕಾರಣದಲ್ಲಿ ಬರುವಂತ ಸಬ್ ಪಾಯಿಂಟ್. ಹದಿನಾರನೇದು ರಾಜಕೀಯ ಕಾರಣಗಳಂತೇಳಿ. ಅದರಲ್ಲಿ ಮತ್ತೆ ಸಬ್ ಪಾಯಿಂಟ್ ಬರ್ತಾವು. ರಾಜಕೀಯ ಭ್ರಷ್ಟಾಚಾರ, ಲಂಚಗುಳಿತನ, ಸುಜನ ಪಕ್ಷಪಾತ, ಉದಾಸೀನ ಮನೋಭಾವನೆ ಮತ್ತು ಅದಕ್ಷತೆ. ಇಷ್ಟು ಕಾರಣಗಳೇನು ಬಡತನ ಹೆಚ್ಚಳಕ್ಕೆ ಹೆಚ್ಚಳವಾಗುವಂತ ಕಾರಣಗಳು ಆಗಿವೆ. ಈ ಒಂದು ಅಂಶಗಳ ಬಗ್ಗೆ ಈಗ ಒಂದೊಂದಾಗಿ ಚರ್ಚೆಯನ್ನ ಮಾಡೋಣ. ಒಂದೇದು ಯಾವುದು? ಮಿತಿ ಮೀರಿದ ಜನಸಂಖ್ಯೆ. ಅಂದ್ರ ಜನಸಂಖ್ಯೆ ಪ್ರಮಾಣ ಹೆಚ್ಚಳವಾತಂತಂದ್ರ ಬಡತನ ಏನಾಗ್ತದ? ಹೆಚ್ಚಳ ಆಗ್ತದ. ಹೇಗೆ ಅಂತಂದ್ರ ಜನಸಂಖ್ಯೆಯ ಹೆಚ್ಚಳದಿಂದ ಸಂಪನ್ಮೂಲಗಳ ಮೇಲೆ ಆಗುವಂತ ಒತ್ತಡ ಹೆಚ್ಚಳವಾಗುತ್ತದೆ. ಅಂದ್ರ ಒಂದು ಜನಸಂಖ್ಯೆ ಇದ್ದಾಗ ಹತ್ತು ಸೇಬುನಿದ್ದು, ಈಗ ಜನಸಂಖ್ಯೆ ಪ್ರಮಾಣ ಇಪ್ಪತ್ತಾತಂತಂದ್ರ ಈ ಹತ್ತು ಸೇಬುವನ್ ಮೇಲೆ ಒತ್ತಡ ಹೆಚ್ಚಳವಾಗ್ತದ. ಅಂದ್ರ ಸಂಪನ್ಮೂಲ ಜಾಸ್ತಿ ಆಗಿಲ್ಲ, ಕೇವಲ ಜನಸಂಖ್ಯೆ ಮಾತ್ರ ಹೆಚ್ಚಳವಾಗೈತಿ. ಹಿಂಗಾಗಿ ಜನಸಂಖ್ಯೆ ಹೆಚ್ಚಳವಾತಂತಂದ್ರ ಎದ್ರ ಮೇಲೆ ಒತ್ತಡ ಆಗ್ತದ? ಸಂಪನ್ಮೂಲಗಳ ಮೇಲೆ ಒತ್ತಡ ಆಗ್ತದ. ಈ ಇದರಿಂದ ಬಡತನ ಪ್ರಮಾಣ ಏನಾಗ್ತದ? ಹೆಚ್ಚಳವಾಗ್ತದ. ಹೀಗಾಗಿ ಇಂಡಿಯಾದೊಳಗೆ ಎಷ್ಟಂತಂದ್ರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದೇಶದ ಜನಸಂಖ್ಯೆ ಒಂದು ನೂರ ನಲವತ್ತ್ ಮೂರು ಕೋಟಿ ಜನಸಂಖ್ಯೆನ ದಾಟಿದೆ. ಜಗತ್ತೊಳಗ ನಾವೀಗ ಒಂದನೇ ಸ್ಥಾನಕ್ಕೆ ಅದೇವಿ. ಜನಸಂಖ್ಯೆ ಒಳಗೆ ಎಷ್ಟನೇ ಸ್ಥಾನಕ್ಕೆ ಅದೇವಿ? ಒಂದನೇ ಸ್ಥಾನಕ್ಕೆ ಅದೇವಿ. ಚೀನಾ ಎರಡನೇ ಸ್ಥಾನ ಒಳಗ ಐತಿ. ಹೀಗೆ ಬಡತನ ಪ್ರಮಾಣ ಮಿತಿಮೀರಿಯಾಗಿ ಹೆಚ್ಚಳವಾತಂತಂದ್ರ ವ್ಯಕ್ತಿಗಳಿಗೆ ಸಿಗುವಂತ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಸಿಗೋದಿಲ್ಲ. ಕನಿಷ್ಠ ಮೂಲಭೂತ ಸೌಲಭ್ಯಗಳು ಸಿಗೋದಿಲ್ಲ. ಯಾಕೆ ಸಿಗಂಗಿಲ್ಲ? ಜನಸಂಖ್ಯೆ ಪ್ರಮಾಣ ಹೆಚ್ಚಳವಾತಂತಂದ್ರ ಸಂಪನ್ಮೂಲಗಳ ಮೇಲೆ ಅಧಿಕ ಒತ್ತಡ ಬಿತ್ತಂತಂದ್ರ ಆಟೋಮೆಟಿಕ್ ಆಗಿ ಮಾನವನಿಗೆ ಸಿಗಬೇ ಸಿಗಬೇಕಾದಂತ ಕನಿಷ್ಠ ಮೂಲಭೂತ ಸೌಕರ್ಯಗಳು ಸಿಗೋದಿಲ್ಲ. ಆ ವ್ಯಕ್ತಿಯ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಸಿಗ್ಲಿಕ್ಕಂತಂದ್ರ ಏನ್ ಹೆಚ್ಚಳವಾಗ್ತದ? ಈ ಬಡತನ ಪ್ರಮಾಣ ಹೆಚ್ಚಳ ಆಗ್ತದ. ಇದು ಒಂದನೆಯ ಒಂದು ಕಾರಣ ಆಗಿದೆ. ಎರಡನೇದು ಯಾವುದು? ನಿರುದ್ಯೋಗ ಅಂತೇಳಿ. ನಿರುದ್ಯೋಗ ಇದು ಎರಡನೆಯ ಬಡತನ ಹೆಚ್ಚಳಕ್ಕೆ ಕಾರಣಗಳು. ಉದ್ಯೋಗ ಅವಕಾಶಗಳ ಕೊರತೆಯಿಂದ ಆದಾಯ ಕಡಿಮೆಯಾಗುತ್ತದೆ, ಇದರಿಂದ ಬಡತನ ಪ್ರಮಾಣ ಹೆಚ್ಚಳ ಆಗ್ತದೆ. ನಿರುದ್ಯೋಗ ಯಾಕೆ ಹೆಚ್ಚಿಗೆ ಆಗತ್ತಂತಂದ್ರ ಈ ಜನಸಂಖ್ಯೆ ಪ್ರಮಾಣ ಹೆಚ್ಚಳವಾಗ್ತದೆ. ಮಿತಿಮೀರಿಯಾಗಿ ಜನಸಂಖ್ಯೆ ಹೆಚ್ಚಳವಾತಂತಂದ್ರ ಎಲ್ಲಾ ಜನಸಂಖ್ಯೆಗೆ ಉದ್ಯೋಗ ಲಭ್ಯ ಸಿಗೋದಿಲ್ಲ. ಎಲ್ಲಾ ಜನಸಂಖ್ಯೆಗೆ ಉದ್ಯೋಗ ಸಿಗ್ಲಿಕ್ಕಂತಂದ್ರ ಅವನಿಗೆ ಏನ್ ಕೊರತೆ ಆಗ್ತದ? ಆದಾಯದ ಕೊರತೆ ಉಂಟಾಗ್ತದ. ಆದಾಯ ಕಡಿಮೆ ಆತಂತಂದ್ರ ಉದ್ಯೋಗ ಸಿಗ್ಲಿಕ್ಕಂತಂದ್ರ ಆ ವ್ಯಕ್ತಿಗೆ ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನು ಅನುಭವಿಸಲು ಸಾಧ್ಯವಾಗುವುದಿಲ್ಲ. ಈ ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನ ಅನುಭವಿಸಲು ಸಾಧ್ಯ ಆಗ್ಲಿಕ್ಕಂತಂದ್ರ ಏನ್ ಹೆಚ್ಚಳವಾಗ್ತದ? ಈ ಬಡತನ ಪ್ರಮಾಣ ಹೆಚ್ಚಳವಾಗುವಂತ ಒಂದು ಸಂಭವ ಇರ್ತದ. ಇದು ಎರಡನೆಯ ಪ್ರಮುಖವಾದಂತ ಕಾರಣ ಆಗಿದೆ. ಇನ್ನೊಂದು ಯಾವುದು? ಶಿಕ್ಷಣದ ಕೊರತೆಯಿಂದಾಗಿ ಬಡತನ ಹೆಚ್ಚಳವಾಗ್ತದ. ಅಶಿಕ್ಷಿತ ಜನರಿಗೆ ಉತ್ತಮ ಉದ್ಯೋಗ ಸಿಗೋದಿಲ್ಲ. ಅದ್ರಾಗ ಇವತ್ತಿನ ದಿನಮಾನಗಳಲ್ಲಿ ಎಷ್ಟೋ qualification B A, M A, P H D, SLET, NET ಏನೇ ಕ್ವಾಲಿಫಿಕೇಶನ್ ಪಡೆದುಕೊಂಡು ಕೂಡ ಉದ್ಯೋಗ ಸಿಗದಿರುವಂತ ಇವತ್ತಿನ ಆಧುನಿಕ ದಿನಮಾನಗಳಲ್ಲಿ ಒಂದು ವೇಳೆ ಏನಾದ್ರೂ ಶಿಕ್ಷಣ ಕೊರತೆ ಇತ್ತಂತಂದ್ರ, ಆ ವ್ಯಕ್ತಿಗೆ ಶಿಕ್ಷಣ ಲಭ್ಯ ಆಗ್ಲಿಕ್ಕಂತಂದ್ರ ಇದರಿಂದ ಜನರ ಆದಾಯವು ಕೂಡ ಏನಾಗ್ತದೆ? ಕಡಿಮೆ ಆಗ್ತದೆ. ಉದ್ಯೋಗ ಇದ್ರೆ ಆದಾಯ, ಉದ್ಯೋಗಕ್ಕೆ ಏನ್ ಬೇಕು? ಶಿಕ್ಷಣ ಬೇಕು. ಶಿಕ್ಷಣ ಇದ್ರೂ ಕೂಡ ಮತ್ತು ಶಿಕ್ಷಣದ ಕೊರತೆಯಿಂದ ದೇಶದಲ್ಲಿ ಏನ್ ಹೆಚ್ಚಳವಾಗ್ತದ? ಈ ಬಡತನ ಪ್ರಮಾಣ ಹೆಚ್ಚಳ ಆಗ್ತದ. ಏನ ಅದಕ್ಕಾಗಿ ನೀವು ಏನ್ ಮಾಡ್ರಿ, ಈ ಗೌರ್ಮೆಂಟ್ ನೌಕರಿ ಆಸೆಯನ್ನ ಕೈಬಿಟ್ಟು ಶಿಕ್ಷಣವನ್ನ ಪಡೆದುಕೊಂಡಂತ ಯುವ ಪೀಳಿಗೆ ಸ್ವಂತ ಉದ್ಯೋಗವನ್ನ ಮಾಡಲು ಪ್ರಯತ್ನವನ್ನ ಮಾಡಿದ್ರ ಈ ನಿರುದ್ಯೋಗ ಸಮಸ್ಯೆ ಏನಿದೆಯಲ್ಲ ಆ ಸಮಸ್ಯೆಯನ್ನು ನಿವಾರಣೆ ಮಾಡಿ ಈ ಬಡತನ ಪ್ರಮಾಣವನ್ನ ಕಡಿಮೆ ಮಾಡಲು ಸಾಧ್ಯ ಆಗ್ತದ. ಏನ ಇದು ಮತ್ತೊಂದು ಪ್ರಮುಖವಾದಂತ ಅಂಶ. ನಾಲ್ಕನೇದು ಯಾವುದು? ಕೃಷಿಯ ಮೇಲೆ ಅವಲಂಬನೆ. ಇಂಡಿಯಾದೊಳಗ ಹೆಚ್ಚು ಕಡಿಮೆ ಐವತ್ತೆಂಟರಷ್ಟು ಜನ ಎದರ ಮೇಲೆ ಅವಲಂಬನೆ ಆದಾಗ? ಈ ಕೃಷಿ ಮೇಲೆ ಅವಲಂಬನೆ ಆದಾಗ. ಈ ವಲಯವು ಅತಿ ಹೆಚ್ಚು ಉದ್ಯೋಗವನ್ನು ಒದಗಿಸಿಕೊಡುವಂತ ವಲಯವಾಗಿದೆ. ಅತಿ ಹೆಚ್ಚು ಉದ್ಯೋಗವನ್ನು ಒದಗಿಸಿಕೊಡುವಂತ ವಲಯ ಯಾವುದು? ಈ ಕೃಷಿ ವಲಯ.
ಇದರಲ್ಲಿ ಎಂತ ನಿರುದ್ಯೋಗ ಅಂತಂದ್ರ ಮರೆಮಾಚಿದ ನಿರುದ್ಯೋಗ ಕಂಡು ಬರ್ತದೆ. ಎಂತ ನಿರುದ್ಯೋಗ? ಮರೆಮಾಚಿದ ನಿರುದ್ಯೋಗ. ಹೀಗಾಗಿ ಈ ಮರೆಮಾಚಿದ ನಿರುದ್ಯೋಗದಿಂದಾಗಿ ಬಡತನ ಪ್ರಮಾಣ ಹೆಚ್ಚಳವಾಗುವಂತ ಸಂಭವ ಇರ್ತದ. ಯಾಕಂತಂದ್ರ ಹೆಚ್ಚಿನ ಜನರು ಕೃಷಿಯ ಮೇಲೆ ಅವಲಂಬಿತರಾಗಿದ್ದು ಇದು ಹವಾಮಾನದ ಮೇಲೆ ಅವಲಂಬಿತವಾಗಿರುವುದರಿಂದ ಬಡತನ ಪ್ರಮಾಣ ಹೆಚ್ಚಳ ಆಗ್ತದೆ. ಇಲ್ಲಿ ನೋಡ್ರಿ, ಐವತ್ತೆಂಟರ ಜನ ಅವಲಂಬನೆ ಅದಾರ ಅಂತ ಹೇಳಿ ನಾನು. ಓಕೆ, ಒಪ್ಪೋಣ. ಈ ಒಂದು ಇಷ್ಟು ಜನ ಅವಲಂಬನೆ ಇದ್ದಾಗ ಈ ಒಂದು ವಲಯ ಯಾವುದ್ರ ಮೇಲೆ ಅವಲಂಬನೆ ಹೊಂದಿದೆ? ಈ ಹವಾಮಾನದ ಮೇಲೆ ಅವಲಂಬನೆಯನ್ನ ಹೊಂದಿದೆ. ಉತ್ತಮವಾಗಿ ಮಳೆ ಆತಂತಂದ್ರ ಚೆನ್ನಾಗಿ ನಾವ್ ಏನ್ ಮಾಡ್ಬೋದು? ಉತ್ಪನ್ನವನ್ನ ಬೆಳಿಬಹುದು. ಒಂದು ವೇಳೆ ಏನಾದ್ರೂ ಈ ಹವಾಮಾನದಲ್ಲಿ ಹೆಚ್ಚು ಕಡಿಮೆಯಾಗಿ ಅತಿವೃಷ್ಟಿ, ಅನಾವೃಷ್ಟಿ ಅಥವಾ ಮಳೆನ ಆಗ್ಲಿಕ್ಕಂತಂದ್ರ ಉತ್ಪನ್ನದ ಪ್ರಮಾಣ ಕಡಿಮೆಯಾಗಿ ಆದಾಯ ಕಡಿಮೆಯಾಗಿ ಬಡತನ ಪ್ರಮಾಣ ಏನಾಗ್ತದ? ಹೆಚ್ಚಳವಾಗುವಂತ ಒಂದು ಸಂಭವ ಇರ್ತದ. ಏನ ಇದು ನಾಲ್ಕನೆಯ ಪ್ರಮುಖವಾದಂತ ಕಾರಣ. ಇನ್ನೊಂದ್ ಯಾವುದು? ಆದಾಯದ ಅಸಮಾನ ಹಂಚಿಕೆ ಅಂತೇಳಿ. ಇಲ್ಲಿ ನೋಡ್ರಿ, ಕೆಲವರ ಕೈಯಲ್ಲಿ ಹೆಚ್ಚಿನ ಸಂಪತ್ತು ಕೇಂದ್ರೀಕರಿಸಿ ಬಡವರು ಇನ್ನೂ ಕೂಡ ಏನಾಗ್ಯಾರ? ಬಡವರು ಆಗ್ಯಾರ. ಇಂಡಿಯಾದವ್ರ ಸಂಪತ್ತೈತಿ, ಇಲ್ಲ ಅಂತ ಹೇಳಕತ್ತಿಲ್ಲ ನಾನು. ಸಂಪತ್ತದ, ದುಡ್ಡದ ಎಲ್ಲ ಅದ. ಆ ಎಲ್ಲಾ ಸಂಪತ್ತು ಯಾರ ಬಳಿ ಐತಿ? ಶ್ರೀಮಂತರ ಬಳಿ ಐತಿ. ಯಾರ ಬಳಿ? ಶ್ರೀಮಂತರ ಬಳಿ ಐತಿ. ಈ ಶ್ರೀಮಂತರ ಬಳಿ ಇರುವಂತ ಸಂಪತ್ತು ಇದು ಸಮಾನವಾಗಿ ಇನ್ನೂ ಕೂಡ ಏನಾಗಿಲ್ಲ, ಹಂಚಿಕೆ ಆಗಿಲ್ಲ. ಹೀಗಾಗಿ ಶ್ರೀಮಂತರು ಇನ್ನೂ ಶ್ರೀಮಂತರಾಗ್ಯಾರ, ಬಡವರು ಏನಾಗ್ಯಾರ? ಇನ್ನೂ ಕೂಡ ಬಡವರು ಆಗ್ಯಾರ. ಹೀಗಾಗಿ ಈ ಆದಾಯದ ಅಸಮಾನ ಹಂಚಿಕೆಯಿಂದಾಗಿ ಏನ್ ಹೆಚ್ಚಳವಾಗ್ತದ? ಈ ಬಡತನ ಪ್ರಮಾಣ ಹೆಚ್ಚಳ ಆಗ್ತದ. ಇನ್ನೊಂದ್ ಯಾವುದು? ಹಣದುಬ್ಬರ ಅಂತೇಳಿ. ಹಣದುಬ್ಬರ, ವಸ್ತುವಿನ ಬೆಲೆ ಹೆಚ್ಚಳವಾಗುವಂತ ಒಂದು ಸನ್ನಿವೇಶಕ್ಕೆ ನಾವ್ ಏನ್ ಕರಿತೀವಿ? ಹಣದುಬ್ಬರ ಅಂತ ಕರಿತೀವಿ. ವಸ್ತುವಿನ ಬೆಲೆ ಹೆಚ್ಚಳದಿಂದ ಅಥವಾ ಏರಿಕೆಯಿಂದ ಬಡವರಿಗೆ ಮೂಲಭೂತ ವಸ್ತುವನ್ನ ಕೊಂಡುಕೊಳ್ಳುವುದು ಕಷ್ಟವಾಗ್ತದ. ಯಾಕಂತಂದ್ರ ಬಡವರ ಆದಾಯ ಮೊದ್ಲೇಕ ಕಡಿಮೆ ಇರತ್ತೆ, ಆದಾಯ ಕಡಿಮೆ ಇರ್ತದ. ಆದಾಯ ಕಡಿಮೆ ಇದ್ದಾಗ ವಸ್ತುವಿನ ಬೆಲೆ ಏನಾದ್ರು ಹೆಚ್ಚಿಗೆ ಆತಂತಂದ್ರ, ವಸ್ತುವಿನ ಬೆಲೆ ಹೆಚ್ಚಳವಾತಂತಂದ್ರ ಈ ಆದಾಯ ಕಡಿಮೆ ಇದ್ದಂತ ಬಡವರು ಬಡವರು ತಮಗೆ ಬೇಕಾದಂತ ಮೂಲಭೂತ ವಸ್ತುವನ್ನ ಕೊಂಡುಕೊಳ್ಳಲು ಕಷ್ಟ ಆಗ್ತದ. ಯಾಕ ಆದಾಯ ಹತ್ತು ರೂಪಾಯಿ ಇರ್ತದ, ಅವಾಗ ಬೆಲೆ ಏನಾದ್ರು ಹದಿನೈದು ರೂಪಾಯಿ ಆತಂತಂದ್ರ ಆ ವಸ್ತುವನ್ನ ಕೊಂಡುಕೊಳ್ಳುವಂತ ಸಾಮರ್ಥ್ಯ ಅವಾಗೆ ಕಡಿಮೆ ಆಗ್ತದ. ಹೀಗಾಗಿ ಈ ವಸ್ತುವಿನ ಬೆಲೆ ಹೆಚ್ಚಳದಿಂದಾಗಿ ಏನ್ ಹೆಚ್ಚಳವಾಗ್ತದ? ಈ ಬಡತನ ಪ್ರಮಾಣ ಹೆಚ್ಚಳವಾಗುವಂತ ಒಂದು ಸಂಭವ ಇರ್ತದ. ಇದು ಮತ್ತೊಂದು ಪ್ರಮುಖ ಕಾರಣ. ಇನ್ನೊಂದು ಯಾವುದು? ಕಡಿಮೆ ತಲಾ ಆದಾಯ ಅಂತೇಳಿ. ಇಲ್ಲಿ ನೋಡ್ರಿ, ದೇಶದ ರಾಷ್ಟ್ರೀಯ ಆದಾಯದ ಪ್ರಮಾಣವು ಕಡಿಮೆ ಆಗಿರುವಾಗ, ದೇಶದ ರಾಷ್ಟ್ರೀಯ ಆದಾಯ ಕಡಿಮೆ ಆಗಿರುವಾಗ ಜನಸಂಖ್ಯೆ ಪ್ರಮಾಣ ಹೆಚ್ಚಳವಾತಂತಂದ್ರ ಅವಾಗ ಒಂದು ತಲಾ ಆದಾಯ ಏನಾಗ್ತದ? ಕಡಿಮೆ ಆಗ್ತದ. ಉದಾಹರಣೆಗೆ ಒಂದು ಸಾವಿರ ರೂಪಾಯಿ ಆದಾಯ ಇದ್ದಾಗ ಜನಸಂಖ್ಯೆ ಹತ್ತಿತ್ತು.
ಒಂದ್ ಸಾವಿರ ರೂಪಾಯಿ ಆದಾಯ ಇದ್ದಾಗ, ರಾಷ್ಟ್ರೀಯ ಆದಾಯ ಇದ್ದಾಗ ಜನಸಂಖ್ಯೆ ಹತ್ತಿತ್ತು, ಅವಾಗ ತಲಾ ಆದಾಯ ಒಂದು ನೂರು ರೂಪಾಯಿ ಆಯ್ತು. ಓಕೆ, ಉತ್ತಮವಾದಂತ ಆದಾಯ. ಈಗ ಜನಸಂಖ್ಯೆ ಪ್ರಮಾಣ ಹತ್ತರಿಂದ ಐವತ್ತಕ್ಕೆ ಹೆಚ್ಚಿಗೆ ಆತಂತಂದ್ರ, ಹತ್ತರಿಂದ ಐವತ್ತಕ್ಕೆ ಜನಸಂಖ್ಯೆ ಪ್ರಮಾಣ ಹೆಚ್ಚಳವಾತಂತಂದ್ರ ಅವಾಗ ತಲಾ ಆದಾಯ ಎಷ್ಟಾಗ್ತದ? ಆ ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಗ್ತಾವು, ಐದು ಒಂದ್ಲೆ ಐದು ಎರಡ್ಲೆ ಸೊನ್ನೆ ಸೊನ್ನೆ, ಅವಾಗ ತಲಾ ಆದಾಯ ಇಪ್ಪತ್ತಾಗ್ತದ. ನೋಡಿ, ಜನಸಂಖ್ಯೆ ಕಡಿಮೆ ಆದಾಗ ತಲಾ ಆದಾಯ ಒಂದು ನೂರು ರೂಪಾಯಿ ಇತ್ತು. ಈ ಜನಸಂಖ್ಯೆ ಪ್ರಮಾಣ ಹೆಚ್ಚಳವಾತಂತಂದ್ರ ಅವಾಗ ತಲಾ ಆದಾಯ ಎಷ್ಟು ಕಡಿಮೆ ಆಗ್ತದ? ಇಪ್ಪತ್ತಕ್ಕೆ ಕಡಿಮೆ ಆಗ್ತದ. ಹಿಂಗ ತಲಾ ಆದಾಯ ಕಡಿಮೆ ಆತಂತಂದ್ರ ಅವಾಗ ಜೀವನ ಮಟ್ಟವು ಕೂಡ ಕಡಿಮೆ ಆಗ್ತದ, ಅವಾಗ ಕೊಂಡುಕೊಳ್ಳುವಂತ ಸಾಮರ್ಥ್ಯ ಕೂಡ ಕಡಿಮೆ ಆಗ್ತದ. ಅವಾಗ ಕೊಂಡುಕೊಳ್ಳುವಂತ ಸಾಮರ್ಥ್ಯ ಕಡಿಮೆ ಆತಂದ್ರ ದೇಶದಲ್ಲಿ ಏನ್ ಹೆಚ್ಚಳ ಆಕತಿ? ಈ ಬಡತನ ಪ್ರಮಾಣ ಹೆಚ್ಚಳವಾಗ್ತದ. ಇದು ಮತ್ತೊಂದು ಪ್ರಮುಖವಾದಂತ ಅಂಶವಾಗಿದೆ. ಇನ್ನೊಂದು ಯಾವುದು? ಪ್ರಾದೇಶಿಕ ಅಸಮತೋಲನ. ಇದು ಹೆಚ್ಚಳಕ್ಕೆ ಮತ್ತೊಂದು ಕಾರಣ. ಇಲ್ಲಿ ನೋಡ್ರಿ, ದೇಶದಲ್ಲಿ ಎಲ್ಲಾ ರಾಜ್ಯಗಳು ಅಥವಾ ಎಲ್ಲಾ ಪ್ರದೇಶಗಳು ಸಮಾನವಾಗಿ ಅಭಿವೃದ್ಧಿಯನ್ನ ಗೊಂಡಿಲ್ಲ. ಇಪ್ಪತ್ತೆಂಟು ಸ್ಟೇಟ್ ಅದಾವಲ್ಲ, ಆ ಇಪ್ಪತ್ತೆಂಟು ಸ್ಟೇಟ್ಗಳು ಸಮಾನವಾಗಿ ಡೆವಲಪ್ಮೆಂಟ್ ಅನ್ನು ಹೊಂದಿಲ್ಲ. ಒಂದು ರಾಜ್ಯ ತೀರಾ ಕಡಿಮೆ ಅಭಿವೃದ್ಧಿ ಹೊಂದವು, ಕೆಲವೊಂದು ರಾಜ್ಯಗಳು ಶ್ರೀಮಂತ ರಾಜ್ಯಗಳದಾವು. ಈ ಶ್ರೀಮಂತ ರಾಜ್ಯಗಳು ಅವು ಡೆವಲಪ್ಮೆಂಟ್ ಅದಾವು. ಇವ್ ಯಾವ ಅದಾವಲ್ಲ, ಬಿಹಾರ ಆಗ್ಬೋದು, ಆಮೇಲೆ ನಮ್ಮ ಬರುವಂತ ಆ ಕೆಲವೊಂದು ರಾಜ್ಯಗಳು ಬರ್ತಾವ, ಅವು ತೀರಾ ಕಡಿಮೆ ಡೆವಲಪ್ಮೆಂಟ್ ಹೊಂದ್ಯಾವ. ಇದರಿಂದಾಗಿ ದೇಶದ ಅಭಿವೃದ್ಧಿಯ ಪ್ರಮಾಣವು ಕಡಿಮೆಯಾಗಿ ಬಡತನ ಪ್ರಮಾಣ ಹೆಚ್ಚಳಕ್ಕೆ ಈ ಪ್ರಾದೇಶಿಕ ಅಸಮತೋಲನ ಕಾರಣ ಆಗ್ತದೆ. ಈಗ ಲಭ್ಯವಿರುವಂತ ಎಲ್ಲಾ ರಾಜ್ಯಗಳು ಸಮಾನವಾಗಿ ಡೆವಲಪ್ಮೆಂಟ್ ಆದ್ರೆ ಈ ಬಡತನವನ್ನ ನಿವಾರಣೆ ಮಾಡಬಹುದು. ಆದ್ರೆ ಎಲ್ಲಾ ರಾಜ್ಯಗಳಾಗ್ಬೋದು ಮತ್ತೆ ಎಲ್ಲಾ ಪ್ರದೇಶಗಳು ಸಮಾನವಾಗಿ ಅಭಿವೃದ್ಧಿಗೊಂಡಿಲ್ಲ. ಹೀಗಾಗಿ ಅಭಿವೃದ್ಧಿಗೊಳ್ಲಿಕ್ಕಂತಂದ್ರ ಅವರಿಗೆ ಕನಿಷ್ಠ ಮೂಲಭೂತ ಅವಶ್ಯಕತೆಗಳ ಕೊರತೆ ಕಂಡು ಬರುವುದರಿಂದ ಈ ಬಡತನ ಪ್ರಮಾಣ ಹೆಚ್ಚಳವಾಗ್ತದೆ. ಇದು ಮತ್ತೊಂದು ಪ್ರಮುಖವಾದಂತ ಅಂಶ. ಇನ್ನೊಂದು ಯಾವುದು? ಆರ್ಥಿಕವಾಗಿ ಹಿಂದುಳಿದಿರುವಿಕೆ. ದೇಶದ ಆರ್ಥಿಕ ಅಭಿವೃದ್ಧಿಯ ಪ್ರಮಾಣ ಕಡಿಮೆ ಆಗಿತ್ತಂತಂದ್ರ ದೇಶದೊಳಗೆ ಏನಾಗ್ತದ? ಈ ಬಡತನ ಪ್ರಮಾಣ ಹೆಚ್ಚಳ ಆಗ್ತದ. ಹತ್ತು, ಕೈಗಾರಿಕಾ ಹಿನ್ನಡೆ. ಹತ್ತೊಂಬತ್ ನೂರ ನಲವತ್ತೆಂಟು, ಹತ್ತೊಂಬತ್ ನೂರ ಐವತ್ತಾರು ಮತ್ತು ಹತ್ತೊಂಬತ್ ನೂರ ತೊಂಬತ್ತೊಂದು ಈ ಪ್ರಮುಖ ಇಂಡಿಯಾದೊಳಗ ಹಮ್ಮಿಕೊಂಡಂತ ಕೈಗಾರಿಕೆ ನೀತಿಗಳು. ಎಲ್ಲಾ ನೀತಿಗಳು ಹಮ್ಮಿಕೊಂಡ್ರು ಕೂಡ ನಾವಿನ್ನ ಕೈಗಾರಿಕೆಯೊಳಗ ಸಂಪೂರ್ಣವಾಗಿ ಪ್ರಗತಿಯನ್ನ ಸಾಧಿಸಿಲ್ಲ. ಉತ್ತಮವಾಗಿ ಪ್ರಗತಿಯನ್ನ ಸಾಧಿಸಿದ ಉದ್ಯೋಗದ ಮಟ್ಟವನ್ನು ಹೆಚ್ಚಿಗೆ ಮಾಡ್ಬೋದು, ಆದಾಯವನ್ನು ಹೆಚ್ಚಿಗೆ ಮಾಡಿ ಬಡತನ ಪ್ರಮಾಣವನ್ನು ಕಡಿಮೆ ಮಾಡ್ಬೋದು. ಆದ್ರ ಈ ಕೈಗಾರಿಕೆಗಳಲ್ಲಿ ಸಮ ಸಮರ್ಪಕವಾಗಿ ಅಭಿವೃದ್ಧಿ ಆಗ್ಲಿಕ್ಕಂತಂದ್ರ ಉದ್ಯೋಗದ ಸೃಷ್ಟಿ ಆಗೋದಿಲ್ಲ. ಉದ್ಯೋಗ ಸೃಷ್ಟಿ ಆಗ್ಲಿಕ್ಕಂದ್ರ ಏನ್ ಸಂಭವಿಸ್ತದ? ನಿರುದ್ಯೋಗ ಸಂಭವಿಸ್ತದ. ಈ ನಿರುದ್ಯೋಗ ಸಂಭವಿಸ್ತಂದ್ರ ವ್ಯಕ್ತಿಗಳ ಆದಾಯ ಕತಿ ಕಡಿಮೆ ಆಗ್ತದ. ಈ ವ್ಯಕ್ತಿಗಳ ಆದಾಯ ಕಡಿಮೆ ಆತಂತಂದ್ರ ಏನ್ ಸಂಭವಿಸ್ತದ? ಈ ಬಡತನ ಪ್ರಮಾಣ ಹೆಚ್ಚಳ ಆಗ್ತದ. ಹೀಗಾಗಿ ಈ ಕೈಗಾರಿಕಾ ಹಿನ್ನಡೆಯಿಂದಾಗಿ ಬಡತನ ಪ್ರಮಾಣ ಹೆಚ್ಚಳವಾಗುತ್ತದೆ. ಇನ್ನೊಂದು ಯಾವುದು? ಪ್ರಕೃತಿಯ ವಿಪತ್ತುಗಳಂತೇಳಿ ಅಥವಾ ವಿಕೋಪಗಳಂತೇಳಿ. ಬರ, ನೆರೆ, ಚಂಡಮಾರುತ ಈ ಮುಂತಾದ ಕಾರಣಗಳಿಂದ ಜನರು ಆರ್ಥಿಕವಾಗಿ ಹಿನ್ನಡೆಯನ್ನ ಅನುಭವಿಸಬೇಕಾಗುತ್ತದೆ ಅಥವಾ ಅತಿವೃಷ್ಟಿ ಆಗ್ಬಹುದು. ಇನ್ನೊಂದು ಯಾವುದು? ಅನಾವೃಷ್ಟಿ ಆಗ್ಬೋದು. ಇಂಥವೇನ ಸಂಭವಿಸಿ ಅಂತಂದ್ರ ದೇಶದ ಅಥವಾ ಜನರ ಉತ್ಪನ್ನ ಏನಾಗ್ತದ? ಕಡಿಮೆ ಆಗ್ತದ. ಉತ್ಪನ್ನ ಕಡಿಮೆ ಆತಂದ್ರ ಏನ್ ಹೆಚ್ಚಳವಾಗ್ತದ? ಈ ಬಡತನ ಪ್ರಮಾಣ ಹೆಚ್ಚಳವಾಗುವಂತ ಒಂದು ಸಂಭವ ಇರ್ತದ. ಇದು ಮತ್ತೊಂದು ಪ್ರಮುಖ ಕಾರಣ. ಇನ್ನೊಂದು ಯಾವುದು? ಅಪ್ರಮಾಣಿತ ಸರ್ಕಾರದ ಯೋಜನೆಗಳು. ನೋಡ್ರಿ, ನಮ್ಮ ಸರ್ಕಾರದ ಎಷ್ಟೇ ಯೋಜನೆಗಳು ಇದ್ರೂ ಕೂಡ ಅವು ಬಡವರಿಗೆ ತಲುಪಬೇಕಾದ ಸೌಲಭ್ಯಗಳು ಇನ್ನೂ ಕೂಡ ಯೋಗ್ಯವಾಗಿ ತಲುಪಿಲ್ಲ. ಯಾಕೆ ತಲುಪಿಲ್ಲ ಅಂತಂದ್ರ ರಾಜಕೀಯದಲ್ಲಿರುವಂತ ಭ್ರಷ್ಟಾಚಾರ ಆಗ್ಬೋದು ಮತ್ತು ಅಸಮರ್ಪಕ ಅನುಷ್ಠಾನಕ್ಕೆ ತರುವಂತಹ ವಿಧಾನಗಳಾಗ್ಬೋದು. ಈ ಎರಡು ಕಾರಣಗಳಿಂದ ಬಡವರಿಗೆ ತಲುಪಬೇಕಾದಂತಹ ಸರ್ಕಾರದ ಯೋಜನೆಗಳನ್ನು ಸಂಪೂರ್ಣವಾಗಿ ತಲುಪಿಲ್ಲ. ಅವು ತಲುಪಲಿಕ್ಕಂತಂದ್ರ ಏನ್ ಹೆಚ್ಚಳವಾಗ್ತದ? ಈ ಬಡತನ ಪ್ರಮಾಣ ಹೆಚ್ಚಳವಾಗುವಂತ ಒಂದು ಸಂಭವ ಇರ್ತದ. ಇದು ಮತ್ತೊಂದು ಪ್ರಮುಖವಾದಂತ ಅಂಶವಾಗಿದೆ. ಇಷ್ಟು ಹನ್ನೆರಡು ಅಂಶಗಳನ್ನ ವಿವರಣೆ ಮಾಡಲಾಗಿದೆ. ಈ ಹನ್ನೆರಡು ಅಂಶಗಳನ್ನ ಹೊರತುಪಡಿಸಿ ಕೂಡ ಇನ್ನೂ ಕೆಲವೊಂದು ಅಂಶ ಬರ್ತಾವ. ಆ ಸಾಮಾಜಿಕ ಕಾರಣ ಅಂತೇಳಿ ಸ್ವಲ್ಪ ಲೈಟ್ ಆಗಿ ಹೇಳ್ಬಿಡ್ತಾನೆ. ಅನಕ್ಷರತೆ ಇತ್ತಂತಂದ್ರ ಉದ್ಯೋಗ ಸಿಗೋದಿಲ್ಲ, ಉದ್ಯೋಗ ಸಿಗ್ಲಿಕ್ಕಂತಂದ್ರ ಬಡತನ ಪ್ರಮಾಣ ಹೆಚ್ಚಳವಾಗ್ತದ. ಮೂಢನಂಬಿಕೆ ಇತ್ತಂತಂದ್ರ ಆ ವ್ಯಕ್ತಿಗೆ ಕೆಲಸ ಮಾಡುವಂತ ಆ ಆಸಕ್ತಿ ಅಂತಾರಲ್ಲ, ಆಸಕ್ತಿ ಸಿಗೋದು ಬರೋದಿಲ್ಲ. ಹೀಗಾಗಿ ಮೂಢನಂಬಿಕೆಯನ್ನ ಹೋಗಲಾಡಿಸ್ಬೇಕು. ಇನ್ನು ಜಾತಿ ಇದೆ ನೋಡ್ರಿ, ಕೆಲವೊಂದು ಉದ್ಯೋಗ ಆ ಜಾತಿಗೆ ಮಾತ್ರ ಸೀಮಿತ ಎಂಬ ಮನೋಭಾವನೆ ಇತ್ತಂತಂದ್ರ ಉದ್ಯೋಗ ಸಿಗೋದಿಲ್ಲ. ಉದ್ಯೋಗ ಸಿಗ್ಲಿಕ್ಕಂದ್ರ ಆದಾಯ ಕಡಿಮೆಯಾಗಿ ಬಡತನ ಪ್ರಮಾಣ ಹೆಚ್ಚಳವಾಗ್ತದ. ಇನ್ನು ಸಾಮಾಜಿಕ ವ್ಯವಸ್ಥೆ ಐತ್ ನೋಡ್ರಿ, ಕೆಳ ಜಾತಿ ಮೇಲ್ ಜಾತಿ, ಈ ಸಾಮಾಜಿಕ ವ್ಯವಸ್ಥೆಯಿಂದಾಗಿ ನಾ ಮೇಲು ನೀ ಮೇಲು, ಸ್ತ್ರೀ ಹೆಚ್ಚ ಪುರುಷ ಹೆಚ್ಚ, ಅವು ಅದ್ನ ಕೆಲಸ ಮಾಡ್ಬೇಕು ಇವ್ ಇದನ್ನ ಕೆಲಸ ಮಾಡ್ಬೇಕು ಅಂತ ಅನಿಷ್ಟ ಸಾಮಾಜಿಕ ವ್ಯವಸ್ಥೆಯಿಂದಾಗಿ ಬಡತನ ಪ್ರಮಾಣ ಹೆಚ್ಚಳವಾಗ್ತದ. ಇನ್ನು ರಾಜಕೀಯ ಕಾರಣ ಅಂತ ನಿಮ್ಗೆ ಗೊತ್ತಿದೆ, ರಾಜಕೀಯ ಭ್ರಷ್ಟಾಚಾರ ಮಿತಿಮೀರಿಯಾಗಿ ಹೆಚ್ಚಳವಾಗಿದೆ. ಹಿಂಗಾಗಿ ಜನರಿಗೆ ಯೋಗ್ಯವಾದಂತ ಉದ್ಯೋಗ ಸಿಗುತ್ತಿಲ್ಲ. ಬಡ ಜನರಿಗೆ ಉದ್ಯೋಗ ಸಿಗ ಸಿಗದಿರಲು ಮತ್ತೊಂದು ಪ್ರಮುಖ ಕಾರಣ ಏನು? ಲಂಚಗುಳಿತನ. ಶ್ರೀಮಂತರು ಲಂಚ ಕೊಟ್ಟ ಗೌರ್ಮೆಂಟ್ ಜಾಬ್ ತಗೊಂಡ ಉದ್ಯೋಗ ತಗೊಂಡ್ ಮತ್ತು ಶ್ರೀಮಂತ ಆಗ್ತಾನ, ಬಡವ ಎಲ್ಲಿ ಉಳಿಬೇಕಲ್ಲ ಅಲ್ಲಿ ಉಳಿತಾನ. ಇನ್ನು ಸುಜನ ಪಕ್ಷಪಾತ ಅಂತಂದ್ರ ರಾಜಕೀಯ ವ್ಯಕ್ತಿಗಳು ಮಾಡುವಂತ ಭೇದ ಭಾವ, ಅದರಿಂದ ಬಡತನ ಪ್ರಮಾಣ ಹೆಚ್ಚಳವಾಗ್ತದ. ಇನ್ನು ಅವರ ಮನೋಭಾವನೆಯಲ್ಲಿ ಸಂಪೂರ್ಣವಾಗಿ ನಾವು ಬದಲಾವಣೆ ಮಾಡ್ಬೇಕು. ಬದಲಾವಣೆ ಮಾಡ್ಲಿಕ್ಕಂತಂದ್ರ ಬಡತನ ಪ್ರಮಾಣ ಹೆಚ್ಚಳವಾಗ್ತದ. ಇನ್ನು ಸರ್ಕಾರದ ಆಡಳಿತ ಈ ಅದಕ್ಷತೆಯಿಂದಾಗಿ ಬಡತನ ಪ್ರಮಾಣ ಹೆಚ್ಚಳ ಆಗ್ತದ. ಇಷ್ಟು ಒಂದೊಂದ್ ಲೈನ್ ಎರಡ್ ಲೈನ್ ನೀವು ಎಕ್ಸ್ಪ್ಲೇನ್ ಮಾಡಿದ್ರ ಈ ಹದಿನೈದು ಅಂಕಕ್ಕೆ ಈ ಟಾಪಿಕ್ ಮೇಲೆ ನೀವೇ ಮಾಡ್ಬೋದು, ಸಂಪೂರ್ಣವಾದಂತ ಮಾಹಿತಿಯನ್ನ ಕಲೆಯನ್ನ ಹಾಕ್ಬೋದು. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಬಡತನ ಹೆಚ್ಚಳಕ್ಕೆ ಪ್ರಮುಖ ಕಾರಣಗಳ ಬಗ್ಗೆ ಈ ಒಂದು ಅವಧಿಯಲ್ಲಿ ಚರ್ಚೆಯನ್ನ ಮಾಡಲಾಗಿದೆ. ಮುಂದಿನ ಅವಧಿಯಲ್ಲಿ ಮತ್ತೊಂದು ಹೊಸ ಟಾಪಿಕ್ ಅನ್ನ ಆಯ್ದುಕೊಂಡು ಚರ್ಚೆಯನ್ನ ಮಾಡಲಾಗ್ತದೆ. ಇಲ್ಲಿಯ ತನಕ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.